ಜೀವನದ ಪ್ರಮುಖ ಅಂಶಗಳು. ಪೂರ್ಣ ಹೆಸರು ಜೆಮಿಮಾ ಇವಾನ್ ರೊಡ್ರಿಗಸ್. ಜನ್ಮ: ಇವರು ಸೆಪ್ಟೆಂಬರ್ 5, 2000ರಂದು ಮುಂಬೈನಲ್ಲಿ ಜನಿಸಿದರು. ಮೂಲ: ಇವರ ತಂದೆ ಇವಾನ್ ರೋಡ್ರಿಗಸ್ ಮಂಗಳೂರು ಮೂಲದವರು ಮತ್ತು ತಾಯಿ ಲವಿತಾ ರೋಡ್ರಿಗಸ್ ಉಡುಪಿಯವರು. ಇವರು ಮುಂಬೈನಲ್ಲಿ ನೆಲೆಸಿರುವ ಮಂಗಳೂರು ಕ್ರಿಶ್ಚಿಯನ್ ಕುಟುಂಬದಿಂದ ಬಂದವರು. ಕುಟುಂಬ: ಇವರ ತಂದೆ ಇವಾನ್ ರೋಡ್ರಿಗಸ್ ಜೂನಿಯರ್ ಕ್ರಿಕೆಟ್ ತಂಡಕ್ಕೆ ತರಬೇತುದಾರರಾಗಿದ್ದು, ಅವರೇ ಜೆಮಿಮಾ ಅವರನ್ನು ಕ್ರಿಕೆಟ್ಗೆ ಪರಿಚಯಿಸಿದರು ಮತ್ತು ಮಾರ್ಗದರ್ಶಕರಾಗಿದ್ದಾರೆ. ಶಿಕ್ಷಣ: ಇವರು ಮುಂಬೈನ ಸೇಂಟ್ ಜೋಸೆಫ್ ಕಾನ್ವೆಂಟ್ ಪ್ರೌಢಶಾಲೆಯಲ್ಲಿ ಅಧ್ಯಯನ ಮಾಡಿದರು ಮತ್ತು ನಂತರ Rizvi College of Arts, Science ಮತ್ತು ಕಾಮರ್ಸ್ನಲ್ಲಿ ತಮ್ಮ ಅಧ್ಯಯನ ಮುಂದುವರಿಸಿದರು. ಬಹುಮುಖ ಪ್ರತಿಭೆ. ಜೆಮಿಮಾ ಅವರು ಕ್ರಿಕೆಟ್ ಮಾತ್ರವಲ್ಲದೆ ಹಾಕಿಯನ್ನೂ ಆಡುತ್ತಿದ್ದರು. ಅವರು ಪೂರ್ಣಾವಧಿ ಕ್ರಿಕೆಟ್ ಆಯ್ಕೆ ಮಾಡಿಕೊಳ್ಳುವ ಮೊದಲು ಅಂಡರ್ 17 ಮತ್ತು ಅಂಡರ್ 19 ಮಹಾರಾಷ್ಟ್ರ ಹಾಕಿ ತಂಡವನ್ನು ಸಹ ಪ್ರತಿನಿಧಿಸಿದ್ದರು. ಆರಂಭಿಕ ಸಾಧನೆಗಳು: 13ನೇ ವಯಸ್ಸಿಗೆ ಅಂಡರ್ 19 ಕ್ರಿಕೆಟ್ಗೆ ಆಯ್ಕೆಯಾದರು. 2013ರ ನವೆಂಬರ್ನಲ್ಲಿ ಸೌರಾಷ್ಟ್ರದ ವಿರುದ್ಧ ನಡೆದ ಪಂದ್ಯದಲ್ಲಿ 163 ಎಸೆತಗಳಲ್ಲಿ 202 ರನ್ ಗಳಿಸಿದರು. ಈ ಮೂಲಕ ದೇಶೀಯ ಕ್ರಿಕೆಟ್ನಲ್ಲಿ ದ್ವಿಶತಕ ಗಳಿಸಿದ ಎರಡನೇ ಭಾರತೀಯ ಆಟಗಾರ್ತಿಯಾದರು. ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಬರುವ ಮೊದಲು ಗುಜರಾತ್ ವಿರುದ್ಧದ ಅಂಡರ್ 19 ಪಂದ್ಯದಲ್ಲಿ 142 ಎಸೆತಗಳಲ್ಲಿ 178 ರನ್ ಗಳಿಸಿದ್ದರು. ಅಂತಾರಾಷ್ಟ್ರೀಯ ಪದಾರ್ಪಣೆ: ಇವರು 2018ರಲ್ಲಿ ಭಾರತದ ಪರ ಏಕದಿನ, ಒಡಿಐ ಮತ್ತು ಟಿ20, ಟಿ20I ಪಂದ್ಯಗಳಿಗೆ ಪದಾರ್ಪಣೆ ಮಾಡಿದರು. ದೇಶಿ ಕ್ರಿಕೆಟ್: ಇವರು ದೇಶಿ ಕ್ರಿಕೆಟ್ನಲ್ಲಿ ಮುಂಬೈ ತಂಡಕ್ಕೆ ಆಡುತ್ತಾರೆ. ಪ್ರಮುಖ ಸಾಧನೆ ಇತ್ತೀಚಿನದು: 2025ರ ಮಹಿಳಾ ಏಕದಿನ ವಿಶ್ವಕಪ್ನ ಸೆಮಿಫೈನಲ್ ಪಂದ್ಯದಲ್ಲಿ ಬಲಿಷ್ಠ ಆಸ್ಟ್ರೇಲಿಯಾ ವಿರುದ್ಧ ಅಜೇಯ 127 ರನ್ 134 ಎಸೆತಗಳಲ್ಲಿ ಗಳಿಸಿ ಭಾರತ ತಂಡವನ್ನು ಫೈನಲ್ಗೆ ಕೊಂಡೊಯ್ಯುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಇದು ಮಹಿಳಾ ಏಕದಿನ ಕ್ರಿಕೆಟ್ ಇತಿಹಾಸದಲ್ಲಿ ಭಾರತಕ್ಕೆ ದಾಖಲೆಯ ರನ್ ಚೇಸ್ ಆಗಿತ್ತು. ಈ ಸಾಧನೆಗಾಗಿ ಅವರಿಗೆ ಪಂದ್ಯಶ್ರೇಷ್ಠ ಪ್ರಶಸ್ತಿ ಲಭಿಸಿತು. ವೈಯಕ್ತಿಕ ಸವಾಲುಗಳು: ಇವರು ಮಾನಸಿಕವಾಗಿ ಕಷ್ಟದ ದಿನಗಳನ್ನು ಎದುರಿಸಿದ್ದರು ಮತ್ತು ತಂಡದಿಂದ ಹೊರಗುಳಿದ ನಂತರ ಆತಂಕವನ್ನು, ಆಂಗ್ಸೈಟಿ ಅನುಭವಿಸಿದ್ದರು ಎಂದು ಸೆಮಿಫೈನಲ್ ಗೆಲುವಿನ ನಂತರ ಭಾವುಕರಾಗಿ ಹೇಳಿಕೊಂಡಿದ್ದಾರೆ. jemimah rodrigues ಅವರು ಬಲಗೈ ಬ್ಯಾಟ್ಸ್ಮನ್ ಆಗಿದ್ದು, ಮಧ್ಯಮ ಕ್ರಮಾಂಕದಲ್ಲಿ ತಂಡದ ಆಧಾರಸ್ತಂಭವಾಗಿದ್ದಾರೆ. ಮುಂದಿನ ಹಂತ: jemimah rodrigues ಅವರ ಇತ್ತೀಚಿನ ಅಂಕಿಅಂಶಗಳ ಬಗ್ಗೆ ಅಥವಾ ಭಾರತೀಯ ಮಹಿಳಾ ಕ್ರಿಕೆಟ್ ತಂಡದ ಬಗ್ಗೆ ಇನ್ನಷ್ಟು ಮಾಹಿತಿ ಬೇಕೇ?